Praise Lord. ಕರ್ತನ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಒಂದು ಸುಂದರವಾದ ದಿನಕ್ಕಾಗಿ ಕೂಡ ನಾವು ಸ್ತೋತ್ರ ಮಾಡ್ತಾ ಇದ್ದೇವೆ. ಕರ್ತನಾದ ದೇವರು ಈ ದಿನದಲ್ಲಿ ಒಂದು ನೂತನ ವಾಗ್ದಾನವನ್ನು ನಮಗೆ ಕೊಡಲಿಕ್ಕಿದ್ದಾನೆ. ನನ್ನ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ನಿಮ್ಮ ಬಾಳಲ್ಲಿ ಅಲ್ಲಲ್ಲಿ ಈ ಒಂದು ದಿನಮಾನಗಳು, ಈ ನೂತನ ವರ್ಷದಲ್ಲಿ ಈ ದಿನ ನನ್ನ ಬಾಳಲ್ಲಿ ಏನೂ ನಡೆದಿಲ್ಲವೆಂದು ನೀನು ಕಣ್ಣೀರಿಡ್ತಾ ಇರಬಹುದು, ಭಯಪಡ್ತಾ ಇರಬಹುದು, ಚಿಂತೆ ಮಾಡ್ತಾ ಇರಬಹುದು. ಆದರೆ ಭಯಪಡಬೇಡ, ಯಾಕಂದರೆ ನಿನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಿನಗಾಗಿ ದೇವರೆಲ್ಲವನ್ನು ಮಾಡಿದ್ದಾನೆ. ಆಮೇನ್. Praise Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದಿನ ವಾಗ್ದಾನವನ್ನು ನೋಡಿಕೊಳ್ಳೋಣ. ಬೈಬಲಲ್ಲಿ ನಾವು ನೋಡ್ತಾ ಇದ್ದೇವೆ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಅಲ್ಲಲ್ಲಿ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯದಲ್ಲಿ ಕರ್ತನಾದ ದೇವರು ಯೇಸು ಕ್ರಿಸ್ತನು ಅಲ್ಲಿ ಹೇಳ್ತಾ ಇದ್ದಾನೆ, ದೇವರ ಮಕ್ಕಳೇ, ಒಬ್ಬ ಐಶ್ವರ್ಯವಂತನ ಕುರಿತು ನಾವು ನೋಡುವಾಗ ಅಲ್ಲೆಲೂಯ, ಅವನು ದೇವರನ್ನು ಅಲ್ಲೆಲೂಯ ಎಲ್ಲವನ್ನು ಮಾರಿ ಅಲ್ಲಿ ನೀನು ದೇವರನ್ನು ಹಿಂಬಾಲಿಸು ಅಂತ ಹೇಳುವಾಗ ಅವನು ಬಹಳ ಆಸ್ತಿ ಉಳ್ಳವನಾಗಿರುವುದರಿಂದ ಅವನೇನು ಮಾಡಲಿಕ್ಕೆ ಆಗಲಿಲ್ಲ, ಅಲ್ಲೆಲೂಯ, ದೇವರನ್ನು ಹಿಂಬಾಲಿಸಲಿಕ್ಕೆ ಆಗಲಿಲ್ಲ. ಅದಕ್ಕೆ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಾಕ್ಯ ಹೇಳ್ತದೆ, ಇದು ಅಲ್ಲೆಲೂಯ ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಕೂಡ ಸಾಧ್ಯ. Matthew chapter nineteen verse twenty six, ಅಲ್ಲಿ nothing is impossible with God. ಅಲ್ಲಿ everything is possible with God. Hallelujah, praise Lord. ಯಾವುದು ನಮ್ಮ ಜೀವಿತದಲ್ಲಿ ಅಸಾಧ್ಯವಾಗಿತ್ತೋ, ಅಲ್ಲಿ ಯಾವುದು ನಮ್ಮ ಬಾಳಲ್ಲಿ ಮಾಡಲಿಕ್ಕೆ ಆಗ್ತಾ ಇಲ್ಲೋ, ಯಾವುದು ನಮ್ಮ ಜೀವಿತದಲ್ಲಿ ನಡೆಯಲಿಕ್ಕೆ ಆಗ್ತಾ ಇಲ್ಲೋ, ನನ್ನ ದೇವರಾದ ಯೇಸು ಕ್ರಿಸ್ತನು ಈ ದಿನಮಾನದಲ್ಲಿ ನನ್ನನ್ನು ನಿನ್ನನ್ನು ನೋಡಿ ಹೇಳ್ತಾ ಇದ್ದಾನೆ, ಅಲ್ಲೆಲೂಯ, ನನ್ನ ಕೈಯಲ್ಲಿ ನಿನ್ನ ಕೈಯಲ್ಲಿ ಅಸಾಧ್ಯವಾದ ಕಾರ್ಯಗಳನ್ನು ನನ್ನ ದೇವರಾದ ಯೇಸು ನಿನಗಾಗಿ ನನಗಾಗಿ ಮಾಡುತ್ತಾನೆ. ಆಮೇನ್. Praise Lord. Hallelujah. ದೇವರಲ್ಲಿ ದೇವರ ಮಕ್ಕಳೇ, ನಾವು ನೆನೆಸ್ಕೊಳ್ತಾ ಇದ್ದೀವಿ, ಅಯ್ಯೋ ನನ್ನಿಂದ ಈ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ, ಸಭೆ ಕಟ್ಟೋಕ್ಕಾಗಲಿಲ್ಲ, ಸೇವೆ ಮಾಡಲಿಕ್ಕೆ ಆಗಲಿಲ್ಲ, ಅಲ್ಲಲ್ಲಿ ಕೆಲವು ಹಲ್ಲಿಯ ಪ್ರಾಬ್ಲಮ್ಸನ್ನು ನಾನು ಸಾಲ್ವ್ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿ ಇದು ಯಾರಿಗೆ ಅಸಾಧ್ಯ? ಮನುಷ್ಯರಾದ ನಾವು ನಮಗೆ ಅಸಾಧ್ಯ. ಹೌದು, ಖಂಡಿತ ಮನುಷ್ಯರಾದ ನಾವು ನಮ್ಮ ಕೈಯಿಂದ ಯಾವುದು ಕೂಡ ಮಾಡೋಕ್ಕಾಗಲ್ಲ. ಕೆಲವು ಸಮಯದಲ್ಲಿ ನಾವು ದೇವರ ಚಿತ್ತವನ್ನು ಬಿಟ್ಟು ನಾವು ಮಾಡುವಾಗ ಕೆಲವು ಸಮಯದಲ್ಲಿ ನಮಗೆ ಅಸಾಧ್ಯವಾಗುತ್ತದೆ. ದೇವರ ಮಾರ್ಗವನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ಹೋಗುವಾಗ ನಮಗೆ ಅಸಾಧ್ಯವಾಗುತ್ತದೆ. ಇನ್ನು ಕೆಲವು ಸಮಯದಲ್ಲಿ ದೇವರ ಅಲೆಲುಯ ಕರೆಯ ಮೇಲೆ ನಾವು ಮಾಡದೆ ಹೋದರೆ ಅದು ಅಸಾಧ್ಯವಾಗುತ್ತದೆ. ಆದರೆ ದೇವರು ಹಲೆಲೂಯ they ಸಾರಿ, ದೇವರು ಹೇಳ್ತಾರೆ, ಅಲ್ಲೆಲ್ಲೂಯ್ಯ, ಇದು ನಮ್ಮ ಚಿತ್ತವಲ್ಲ ದೇವರೇ, ನಿನ್ನ ಚಿತ್ತದಂತೆ ಮಾಡು ಅಂತ ಹೇಳ್ತಾರೆ. ತಂದೆಯಾದ ದೇವರಿಗೆ ಹೇಳ್ತಾರೆ, ನನ್ನ ಚಿತ್ತವಲ್ಲ ರಾಜ, ನಿನ್ನ ಚಿತ್ತದಂತೆ ಮಾಡು ಅಂತ ಹೇಳ್ತಾರೆ. ಇವತ್ತು ನಾವು ದೇವರ ಬಳಿ ನಾವು ಕೇಳೋಣ, ದೇವರೇ ನಿನ್ನ ಚಿತ್ತದ ಪ್ರಕಾರವಾಗಿ ನಾನು ಎಲ್ಲವನ್ನು ಮಾಡುವುದಕ್ಕೆ ನನಗೆ ಅಸಾಧ್ಯವಾದ ಕಾರ್ಯಗಳನ್ನು ಈ ಒಂದು ದಿನದಲ್ಲಪ್ಪ ನಾನು ಸಾಧ್ಯವಾಗಿ ಮಾಡುವಂಥ ಕೃಪೆಯನ್ನು ನೀನು ನನಗೆ ಅನುಗ್ರಹಿಸಿಕೊಡು ಅಂತ ಕೇಳಿ ನೋಡ್ರಿ, ಖಂಡಿತವಾಗಿ ನನ್ನ ದೇವರು ಮಾಡ್ತಾನೆ. ನನ್ನ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಇವತ್ತು ಯಾವುದು ನಿನ್ನ ಜೀವಿತದಲ್ಲಿ ಅಸಾಧ್ಯವಾಗಿ ಕಾಣ್ತಾ ಇದೆಯೋ ನನಗೆ ಗೊತ್ತಿಲ್ಲ. ಯಾವುದು ನಿನ್ನ ಬಾಳಲ್ಲಿ ಅಸಾಧ್ಯವಾಗಿ ಕಾಣ್ತಾ ಇದೆಯೋ ಗೊತ್ತಿಲ್ಲ. ಯಾವುದು ನಿನ್ನ ಕುಟುಂಬದಲ್ಲಿ ಕರ್ತನು ಅಲ್ಲಲ್ಲಿ ಅಸಾಧ್ಯವಾಗಿ ನೀನು ಕಾಣ್ತದಂತ ಕರ್ತನ ಮೇಲೆ ನೀನು ಗುಣಗುಟ್ಟುತ್ತಾ ಇದೆಯೋ ಗೊತ್ತಿಲ್ಲ. ಆದರೆ ಈ ದಿನದಲ್ಲಿ ದೇವರು ಅಸಾಧ್ಯವಾದ ಕಾರ್ಯಗಳನ್ನು ನಿನ್ನ ಬಾಳಲ್ಲಿ ಸಾಧ್ಯವಾಗಿ ಮಾಡುವಂಥ ದೇವರಾಗಿದ್ದಾರೆ. ಆಮೇನ್, ಅಲ್ಲೆಲೂಯ. ನಿನ್ನ ಬಾಳಲ್ಲಿ ಅದನ್ನು ಮಾಡುವವರಾಗಿದ್ದಾರೆ, ನಿನ್ನ ಜೀವಿತದಲ್ಲಿ ಅದನ್ನು ಮಾಡುವವರಾಗಿದ್ದಾರೆ, ನಿನ್ನ ಬದುಕಲ್ಲಿ ಅದನ್ನು ಮಾಡುವವರಾಗಿದ್ದಾರೆ, ನಿನ್ನ ಕುಟುಂಬದಲ್ಲಿ ಅದನ್ನು ಮಾಡುವವರಾಗಿ. ಅಸಾಧ್ಯವಾಗಿದೆಯಾ? ದೇವರು ಹೇಳ್ತಾರೆ, ಭಯಪಡಬೇಡ ಮಗನೇ, ನಾನು ನಿನಗೆ ಸಾಧ್ಯವಾಗಿ ಮಾಡುತ್ತೇನೆ. ಎಸ್, ಅವರು ನಿನಗೆ ಸಾಧ್ಯವಾಗಿ ಮಾಡುವ ದೇವರಾಗಿದ್ದಾರೆ. ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಅಸಾಧ್ಯಗಳನ್ನು ನನ್ನ ದೇವರು ಸಾಧ್ಯವಾಗಿ ಮಾಡುವಂಥ ದೇವರಾಗಿದ್ದಾನೆ. ಭಯಪಡಬೇಡ್ರಿ, ಧೈರ್ಯವಾಗಿರ್ರಿ, ನಂಬಿಗಸ್ತರಾಗಿರ್ರಿ, ದೇವರಲ್ಲಿ ಬಲಗೊಳ್ಳಿರಿ, ದೃಢಗೊಳ್ಳ್ರಿ. ಕರ್ತನು ಎಲ್ಲ ಕಾರ್ಯಗಳನ್ನು ಮಾಡುತ್ತಾನೆ. ನೋಡಿ, ನಮ್ಮ ಜೀವಿತದಲ್ಲಿ ಅಲ್ಲಲ್ಲಿ ಕಳೆದ ದಿನಮಾನಗಳಲ್ಲಿ ಯಾವುದೋ ಒಂದು ಕಾರ್ಯ ನಮ್ಮ ಬಾಳಲ್ಲಿ ನಡೆದೇ ಇಲ್ಲ. ಪ್ರಾರ್ಥಿಸ್ತಾ ಇದ್ದೇವೆ, ಕಣ್ಣೀರಿಡ್ತಾ ಇದ್ದೇವೆ, ಗೋಳಾಡ್ತಾ ಇದ್ದೇವೆ ದೇವ್ರ ಮಕ್ಕಳೇ. ಆದರೆ ಏಸಪ್ಪ ಇವತ್ತು ನಿಮ್ಮನ್ನು ನೋಡಿ ಹೇಳ್ತಾನೆ, ಅಲೆಲೋಯ, ಆ ಕಣ್ಣೀರಿಗೆ ಉತ್ತರ ಖಂಡಿತವಾಗಿದೆ. ಸತ್ಯವೇದದಲ್ಲಿ ನಾವು ನೋಡ್ತಾ ಒಂದು ವಿಧವೆ, ಅಲೆಲೋಯ, ಒಬ್ಬ ಅಲೆಲೋಯ ಸ್ತ್ರೀ, ಅಲೆಲೋಯ, ಒಬ್ಬ ರಾಜನನ್ನು ಹೋಗಿ ದಿನಾಗಲೂ ಪೀಡಿಸ್ತಾನೆ ಇರ್ತಾಳೆ, ಪೀಡಿಸ್ತಾನೆ ಇರ್ತಾಳೆ. ಇವತ್ತು ಬಾ, ನಾಳೆ ಬಾ, ನಾಳಿದ್ದು ಬಾ. ರಾಜ ಅವನು ಯಾರಿಗೂ ಭಯಪಡದು, ಯಾರಿಗೂ ಭಯಪಡದವನು, ಯಾವ ಮನುಷ್ಯರಿಗೂ ಭಯಪಡದವನು. ಆದರೆ ಅದೇ ರಾಜನನ್ನು ಈ ಸ್ತ್ರೀ ಹೋಗಿ ಆ ಆ ಆ ರಾಜನನ್ನು ಪೀಡಿಸುವಾಗ ಪೀಡಿಸ್ತಾ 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 ಆತನು ಹೇಳ್ತಾನೆ, ಹಲ್ಲೆಲೂಯ, ನಿನ್ನ ನ್ಯಾಯವು ಏನಮ್ಮ, ನಿನ್ನ ನ್ಯಾಯವೇನಮ್ಮ? ತಡವಾಗಿ ಆ ನ್ಯಾಯವನ್ನು ತೀರಿಸಿದರೂ ಕೂಡ ದೇವರು ಅತೀ ಬೇಗನೆ ತೀರಿಸುತ್ತೇನೆ ಅಂತ ಹೇಳಿದರು. ಹಲ್ಲೆಲೂಯ. ನಿನ್ನ ಜೀವಿತದಲ್ಲಿ ಯಾವುದೇ ಅಸಾಧ್ಯವಾಗಿದ್ದರೂ ಕೂಡ ಇವತ್ತು ಖಂಡಿತವಾಗಿ ದೇವರು ನಿನಗೆ ತೀರಿಸೇ ತೀರಿಸ್ತಾರೆ. ನಿನಗೆ ಅಸಾಧ್ಯವಾದದನ್ನು ನನ್ನ ದೇವರು ಮಾಡೇ ಮಾಡ್ತಾರೆ. ಭಯಪಡಬೇಡ್ರಿ. ನೀವು ಅನೇಕರು ಕಣ್ಣೀರಲ್ಲಿದ್ದೀರಾ, ಬಾಧೆಗಳಲ್ಲಿದ್ದೀರಾ, ದುಃಖಗಳಲ್ಲಿ, ಇದು ನಡೆಯಲಿಲ್ಲವಲ್ಲ, ನನ್ನ ಮಗನ ಸರಿ ಹೋಗಲಿಲ್ಲವಲ್ಲ, ನನ್ನ ಕುಟುಂಬದ ಜೀವಿತ ಸರಿ ಹೋಗಲಿಲ್ಲ, ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಭಯಪಡಬೇಡ್ರಿ, ಏಸಪ್ಪ ನಿಮ್ಗೆ ಒಳ್ಳೆಯದು ಮಾಡೇ ಮಾಡ್ತಾನೆ. ಅಲ್ಲಲ್ಲಿ ಬಿ ಫೈತ್ಫುಲ್. ಅಲ್ಲಲ್ಲಿ ಯೇಸು ನಾಮದಲ್ಲಿ ಆತ ನಿಮಗಾಗಿ ಎಲ್ಲವನ್ನ ಮಾಡಿಟ್ಟಿದ್ದಾನೆ ಸಿಲುವೆಯಲ್ಲಿ. ಅದಕ್ಕೋಸ್ಕರವಾಗಿ ನೀವು ಪಡೆದುಕೊಳ್ಳ್ರಿ. ದೇವರಿ ವಾಕ್ಯದ ಮೂಲಕವಾಗಿ ಆಶೀರ್ವದಿಸಲಿ. ಮಹಾಪರಿಶುದ್ಧಳ ತಂದೆಯಾದ ದೇವರೇ, ಮನುಷ್ಯರಾದ ನಮಗೆ ಅಸಾಧ್ಯವಾದ ಕಾರ್ಯಗಳನ್ನು ನೀನು ಸಾಧ್ಯವಾಗಿ ಮಾಡುತ್ತೀನಿ ಅಂತ ಹೇಳಿದ ದೇವರು ಈ ದಿನಮಾನಗಳಲ್ಲಿ ಇದನ್ನು ದೇವರೇ ಕೇಳುವ, ಈ ವಾಕ್ಯವನ್ನು ನೋಡುವ, ಕೇಳುವ ಪ್ರತಿಯೊಬ್ಬರ ಜೀವಿತದಲ್ಲಿ ಎಲ್ಲವೂ ಕೂಡ ಅಸಾಧ್ಯವಾಗಿರುವಂಥ ಕಾರ್ಯಗಳನ್ನು ದೇವರೇ ಸಾಧ್ಯವಾಗಿ ಮಾಡಿ ಇವರ ಜೀವಿತಗಳಲ್ಲಿ ದೇವರೇ ನೀನು ಮುನ್ನಡೆಸಬೇಕಂತ ನಮ್ಮ ಕರ್ತನಾದ ಕಲ್ವಾರಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ.